ಸರ್ಕಾರ 4 ರೂಪಾಯಿ ಹೆಚ್ಚು ಮಾಡ್ತತಿ, ಒಕ್ಕೂಟ 3 ರೂಪಾಯಿ 50 ಪೈಸೆ ಕಮ್ಮಿ ಮಾಡ್ತತಿ. ಒಬ್ರು ಅತ್ತಂಗ ಮಾಡು, ನಾ ಸತ್ತಂಗ ಮಾಡ್ತೇನೆ ಅಂದಂಗೆ ಆಕತಿ. ಇಲ್ಲಿ 3 ರೂಪಾಯಿ 50 ಪೈಸೆ ಯಾಕೆ ಕಡಿಮೆ ಮಾಡಿದ್ರಿ ಅಂದ್ರೆ ಅವ್ರು ಲಾಸ್ನಾಗ ಅದಾರಂತ ಒಕ್ಕೂಟದವ್ರು. ಧಾರವಾಡದಿಂದ ಹಾವೇರಿ ಒಕ್ಕೂಟ ರಚನೆ ವಿಂಗಡಣೆ ಆಗಿದ್ರಿಂದ ನಾವು ಲುಕ್ಸಾನ್ಯಾಗ ಅದೇವಿ. ಹೌದು, ಈ ಲುಕ್ಸಾನ್ ಹೆಂಗಾತು, ಯಾಕಾತು, ಅದನ್ನ ಹೆಂಗೆ ತುಂಬ್ಕೋಬೇಕು ಅನ್ನೋ ವಿಚಾರ ಅಲ್ಲಿರೋಂತಹ ನಿರ್ದೇಶಕರಿಗೆ ಇರ್ಬೇಕು. ಅದನ್ನು ಬಿಟ್ಟು ರೈತನ ಹಾಲಿನ ಮ್ಯಾಲ 3.5 ರೂಪಾಯಿ ಒಡೆದು ಸರಿದೂಗಿಸ್ಕೊಂತವೆ ಅಂದ್ರೆ ನಾವು ಯಾರೂ ರೈತರು ಇದಕ್ಕೆ ಒಪ್ಪಲ್ಲ. ನಮ್ದು ಇದು ಇವತ್ತು ಹೇಳ್ತಾ ಇರೋದು ವಾರ್ನಿಂಗ್ ಇದು. ನಾವೆಲ್ಲ ರೈತರು ಸಜ್ಜಾಗತ್ತೀವಿ. ನಾಳಿನ ನಾಳೆನೆ ಎಲ್ಲ ನಿರ್ದೇಶಕರು ಮತ್ತೊಂದು ಸಭೆ ಮಾಡಿ ಮೊದಲು ರೇಟ್ ಹೆಂಗಿತ್ತು ಅದೇ ರೇಟ್ ಇರಬೇಕು, ಅದಕ್ಕೆ ಈ ಸರ್ಕಾರದ 4 ಸೇರಿಸ್ಬೇಕು ಅಂದ್ರೆ ಮಾತ್ರ 4 ರೂಪಾಯಿ ಲೀಟ್ರಿಗೆ ಅಂದ್ರೆ ಮಾತ್ರ ನಾವು ಒಪ್ತೇವಿ. ಇಲ್ಲ.